VSS doctor Vishnuvardhan ಅಭಿಮಾನಿಗಳ ಏನು ಸಂಘದ ವತಿಯಿಂದ 74ನೇ ವರ್ಷದ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ 18ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ರಕ್ತದಾನ, ಅನ್ನದಾನ ಮತ್ತು ಸ್ಮಾರಕಕ್ಕೆ ಹೂವಿನ ಅಲಂಕಾರ ಮಾಡುವುದು ಈ ಒಂದು ಸಂದರ್ಭದಲ್ಲಿ ನಮ್ಮ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ರಾಜ್ಯದ ಮೂಲೆ ಮೂಲೆಯಿಂದ ಬರುವಂಥ ಅಭಿಮಾನಿಗಳು ಶಾಂತಿಯುತವಾಗಿ ಬಂದು ಡಾಕ್ಟರ್ ವಿಷ್ಣುವರ್ಧನ್ ರವರ ಸ್ಮಾರಕಕ್ಕೆ ಬಂದು ತಾವೆಲ್ಲರೂ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ನಾನು ಗೌರವಾಧ್ಯಕ್ಷ BY Ramesh, VSS.
ನಮಸ್ತೆ ನಾಡಿನ ಡಾಕ್ಟರ್ ವಿಷ್ಣು ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ. ಇವತ್ತು ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿ ಏನು ಜಾಗ ಇದೆ, 15 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಮತ್ತು 10 ಕುಂಟೆ ಜಾಗದ ಬಗ್ಗೆ 7 ವರ್ಷಗಳಿಂದ ಹೋರಾಟ ಮಾಡ್ಕೊಂಬಂದಿದ್ದೀವಿ. ಈ ಸರ್ಕಾರದ ಮುಖ್ಯಮಂತ್ರಿಗಳು, 5 ಜನ ಮುಖ್ಯಮಂತ್ರಿಗಳು, 6 ಜನ ಜಿಲ್ಲಾಧಿಕಾರಿಗಳು, ಎಲ್ರಿಗೂ ವಾರ್ತಾ ಪ್ರಸಾರ ಇಲಾಖೆ, ವಿಷ್ಣುವರ್ಧನ ಪ್ರತಿಷ್ಠಾನ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ಸಭೆ, ಒಂದ ಎರಡ ಇಷ್ಟು ಎಷ್ಟು ದಾಖಲೆಗಳಿವೆ, ಎಷ್ಟು ನಾವು ಸುತ್ತಿದ್ದೀವಿ. ಆದರೆ ಈ ಅಭಿಮಾನ ಸ್ಟುಡಿಯೋ ಮಾಲೀಕರು ಇವತ್ತು ಏನು ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಅಲ್ಲಿ ಉದ್ಘಾಟನೆ ಆದಮೇಲೆ ಅವ್ರನ್ನ ಹಿಡಿಯೋಕ್ಕಾಗ್ತಾ ಇಲ್ಲ. ಅವರ ದೌರ್ಜನ್ಯ, ದರ್ಪ, ದುಂಡಾವರ್ತನೆ ಜಾಸ್ತಿ ಆಗ್ತಾ ಇದೆ ಈ ನಡುವೆ. ಇರಲಿ, ಆದರೂ ನಾವು ಶಾಂತಿಯುತವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಕಾಯ್ತಾ ಇದ್ದೀವಿ. ನಾನು ಒಬ್ಬ ಸಂಘಟನೆ ಲೀಡ್ರಾಗಿ ಗೌರವಯುತವಾಗಿ ಅವ್ರ ಹತ್ರ ಕಳೆದ 10 ವರ್ಷಗಳಿಂದ ನನ್ನ ಜೊತೆ ಎಷ್ಟು ಅನ್ಯೋನ್ಯವಾಗಿದ್ದರು. ಆ ದಾನವಾಗಿ ಕೊಡ್ತೀನಿ ಅಂತ ಹೇಳಿದರು 10 ಕುಂಟೆನ ಒಪ್ಪಿಗೆ ಪತ್ರ ಬರ್ಕೊಟ್ಟು DC ಎಲ್ಲ ಸರ್ವೆ ಮಾಡಿ ಸ್ಪಾಟ್ ಬಂದು ಎಲ್ಲ ರೆಕಾರ್ಡ್ ಇದೆ. ಇವತ್ತು ಉಲ್ಟೆ ನಾವು ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆ 2 ಎಕರೆ ಜಾಗ ಸ್ಮಾರಕ ನಿರ್ಮಾಣ ಮಾಡುವಾಗಲೂ ನಾವು ಬರ್ಕೊಟ್ಟಿಲ್ಲ ಅಂದರು, ಸರ್ಕಾರಕ್ಕೇ ಬರ್ಕೊಟ್ಟಿಲ್ಲ ಅಂದರು. ಅಭಿಮಾನಿ ಸಂಘಟನೆಗಳ ಮೇಲೆ ಸಂಧಾನ ಮಾಡ್ಕೊಂಡು ಜಿಲ್ಲಾಧಿಕಾರಿಗೆ ಬಂದು ಬರ್ಕೊಟ್ರು ನಾವು ಬರ್ಕೊಟ್ಟಿಲ್ಲ ಅಂತ ಹೇಳ್ರಿ. ಏನ್ರಿ, ಹಿರಿಯ ನಟ ಬಾಲಣ್ಣನವ್ರಿಗೆ ಅವರ ಮಕ್ಕಳು ಮೊಮ್ಮಕ್ಕಳು ಇವತ್ತು ಅವಮಾನ ಮಾಡ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕ್ರಿ. ಏನ್ರಿ, ಒಬ್ಬ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಈ ಥರ ನೋವು ಕೊಡ್ತಾ ಇದ್ದೀರಾ? ಅಲ್ಲಿ ಮನ್ಗಿರೋ ಆತ್ಮ ಎಷ್ಟು ಕೊರಗ್ತಾ ಇದೆ. ಜೀವಂತವಾಗಿ 15 ವರ್ಷ ಚಿತ್ರರಂಗದಲ್ಲಿ 35 ವರ್ಷ ಎಷ್ಟು ಕಷ್ಟಪಟ್ಟು ಇವತ್ತು ಎಂತೆಂಥ ಎಲ್ಲರೂ ಎಷ್ಟು ನಿಷ್ಠುರಗೊಂಡು, ಎಷ್ಟು ಗಲಾಟೆಗಳು, ಎಷ್ಟು ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ರು, ಸಹಿಸ್ಕೊಂಡು ಅವರು ಚಿತ್ರರಂಗದಲ್ಲಿ ಬದುಕಿದ್ದಾಗ ಅದಿದು ಮಾಡಿದ್ರು. ಇವತ್ತು ಜಿಲ್ಲಾಡಳಿತ ಇರ್ಬೋದು, ವಾರ್ತಾ ಪ್ರಸಾರ ಇಲಾಖೆ ಇರ್ಬೋದು, ವಿಷ್ಣುವರ್ಧನ ಪ್ರತಿಷ್ಠಾನ ಇರ್ಬೋದು, ನಮ್ಮ ಮನವಿಗೆ ಸ್ಪಂದಿಸ್ತಾನೆ ಹೈಕೋರ್ಟ್ಗೆ ಕರೆಕ್ಟಾಗಿ ನಮಗೆ ಮಾಹಿತಿ ಕೊಟ್ಟಿದ್ರೆ ಇವತ್ತು ನಾವು ಇಷ್ಟು ಕಷ್ಟಪಡ್ತಾ ಇರಲಿಲ್ಲ.
ಇವತ್ತು ಇಷ್ಟು ನೋವು ತಿಂತಾ ಇದ್ದೀವಿ ನಾವು. ಮುಂದಿನ ದಿನಗಳಲ್ಲಿ ಆದರೂ ನಾವು ಇನ್ನೂ 2 ತಿಂಗಳು ನಾವು ತಾಳ್ಮೆಯಿಂದ ಕಾಯ್ತೀವಿ. ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನು ಬೇಡ್ಕೋತೀವಿ, ಸರ್ಕಾರನೂ ಬೇಡ್ಕೋತೀವಿ. ಇವರೇನಾದರೂ ಈಗ ಮೊಂಡುತನ ದುಂಡಾವರ್ತನೆ ಮಾಡಿದ್ರೆ ಪರಿಸ್ಥಿತಿ ಬೇರೆ ರೀತಿ ಇರುತ್ತೆ. ಅಲ್ಲಿ ವಿಷ್ಣುವಾದ ಅಂತ್ಯ ಸಂಸ್ಕಾರ ಆಗಿದೆ, ಆತ್ಮನು ಕೊರಗ್ತಾ ಇದೆ, ಆ ಸಮಾಧಿ ಮಂಟಪನು ಕೊರಗ್ತಾ ಇದೆ. 15 ವರ್ಷ ಆಯಿತು ಶೀತಲಾವಸ್ಥೆಯಲ್ಲಿ ಇದೆ. ಆ ದುರಸ್ತಿಗೆ ಪರ್ಮಿಷನ್ ಕೊಡೋಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ, ಈ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ಯೋಗ್ಯತೆ ಇಲ್ಲ, ಆ ವಾರ್ತಾ ಪ್ರಸಾರ ಆಯುಕ್ತರಿಗೆ ಯೋಗ್ಯತೆ ಇಲ್ಲ. ಇನ್ಯಾವ ಕಲಾವಿದ್ರು ಮಾಡ್ತೀರಿ ನೀವು? ತಾರತಮ್ಯ ಮಾಡ್ತೀರಿ ಅಂದ್ರೆ ಒಬ್ರಿಗೊಬ್ರು ನಿಮಗೆ ನಾಚಕ ಮಾನ ಮರ್ಯಾದೆ ಏನು ಇಲ್ವಾ ನಿಮಗೆ? ನಿಮಗೆ ಯೋಗ್ಯತೆ ಇದೆ ಅಧಿಕಾರಿಗಳಿಗೆ? ಜನಗಳ ದುಡ್ಡು ರೀ ನಿಮ್ಮದು, ಜನಗಳ ದುಡ್ಡಲ್ಲಿ ನೀವು ಅಧಿಕಾರ ನಡೆಸ್ತಾ ಇರೋದು. ನಾವು ಕೇಳ್ತಾ ಇದ್ದೀವಿ, ಒಬ್ಬ ಸಾರ್ವಜನಿಕ ಆಸ್ತಿ ವಿಷ್ಣುವರ್ಧನ್ ಅವರು ಅವ್ರು ಕೆಲಸ ಮಾಡಿಕೊಡಿ ಅಂತ, ದುರಸ್ತಿಗೆ ಪರ್ಮಿಷನ್ ಇಲ್ಲ ಕೊಡಲ್ಲ ಅಂತೀರಾ. ನಾವು ಕಾರ್ಯಕ್ರಮ ಇವತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರು ದುಂಡಾವರ್ತನೆ ಮಾಡ್ತಾ ಇರೋದ್ರಿಂದ ನಾವು ಕಾರ್ಯಕ್ರಮ ಮುಗಿಲಿ ಅಂತ ತಾಳ್ಮೆಯಿಂದ ಯಾವುದೇ ಗಲಾಟೆಗೆ ಅವಕಾಶ ಕೊಡಬಾರ್ದು ಅಂದ್ಬಿಟ್ಟು ಕಾರ್ಯಕ್ರಮ ಮುಗಿಲಿ, ನನಗೆ ಯಾರ ಪರ್ಮಿಷನ್ನು ಬೇಡ, ನಮ್ಮ ಟ್ರಸ್ಟ್ ವತಿಯಿಂದ ನಾನೇ ಅಲ್ಲಿ ನೇರವಾಗಿ ಅಭಿಮಾನಿಗಳ ಕರೆ ಕೊಡ್ತೀನಿ, ವೆಲ್ಡಿಂಗ್ ಮಾಡಿಸ್ತೀನಿ. ಅದೇನು ಕೇಸ್ ಹಾಕತ್ತಾರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ನನ್ನ ಮೇಲೆ ಕೇಸ್ ಹಾಕ್ಲಿ. ನನಗೆ ಅವ್ರಿಗೆ ಆಡಿಯೋಗಳು ವಿಡಿಯೋಗಳು ಎಲ್ಲ ನನ್ನ ಹತ್ರ ರೆಕಾರ್ಡ್ ಮಾಡಿಕೊಂಡಿದ್ದೀನಿ. ಇಷ್ಟಿದೆ ಇಷ್ಟು ಇಷ್ಟು ಮಾತಾಡಿರೋ ಇವೆಲ್ಲ ಸರಣಿ ವೃತ್ತ ಬಿಡ್ತೀನಿ. ನಿಮ್ಮ ಮಾನ ಮರ್ಯಾದೆ ಎಲ್ಲ ಸರ್ಕಾರಿ ಅಧಿಕಾರಿಗಳದ್ದು, ಸ್ಟುಡಿಯೋ ಮಾಲೀಕರದ್ದು ನನ್ಗೆ ಗೊತ್ತು ಏನು ಮಾಡಬೇಕು ಅಂತ. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಮಾಧ್ಯಮದವರೇ. ಮುಂದಿನ ಹೋರಾಟ ನಾವು ನವೆಂಬರ್ ತಿಂಗಳಿನಲ್ಲಿ ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ, ಅಭಿಮಾನ್ ಸ್ಟುಡಿಯೋ ಮಾಲೀಕರ ದೌರ್ಜನ್ಯ, ಕಿರುಕುಳ ಮತ್ತು ಅವ್ರ ವಿರುದ್ಧ ಹೇಳಿಕೆ ವಿರುದ್ಧ ನಾವು ಹೈಕೋರ್ಟ್ನಲ್ಲಿ ನಾವು ರಿಟ್ ಪಿಟಿಷನ್ ಹಾಕ್ತಾ ಇದ್ದೀವಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣುಜಿ. ರಾಜೀವ್ ಗೌಡ, ವಿಷ್ಣು ಅಪ್ಪಾಜಿ ಪುಣ್ಯಭೂಮಿ ಸೇವಕ.